ಕೆಲ್ಸಕ್ಕೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಬರೋದ್ರೊಳಗೆ ಮನೆ ನೆಲಸಮ ಆಗ್ಬಿಟ್ಟಿದೆ. ಒತ್ತುವರಿ ಅಂತ ಆರೋಪಿಸಿ ಮನೆಯನ್ನ ಧ್ವಂಸಗೊಳಿಸಿದ್ದಾರೆ ಕಿಡಿಗೇಡಿಗಳು. Belagavi ಯ ಗಣೇಶಪುರದ ಲಕ್ಷ್ಮೀ ಟೆಕ್ ನಲ್ಲಿ ಈ ಒಂದು ಘಟನೆ ನಡೆದಿದೆ. ಜೆಸಿಬಿ ಬಳಸಿ ಮನೆ ಕೆಡವಿ ಪರಾರಿ ಆಗ್ಬಿಟ್ಟಿದ್ದಾರೆ ಕಿಡಿಗೇಡಿಗಳು. ಪುಷ್ಪ ಗಂಗರಾಜ್ ಚಿಮರೋಲ್ ಎಂಬುವರಿಗೆ ಸೇರಿದಂತ ಮನೆ ಇದಾಗಿದೆ. ಎರಡ್ ಸಾವಿರದ ಒಂದರಲ್ಲಿ ಕಲ್ಲಪ್ಪ ಕಾಂಬಳೆ ಎಂಬುವರಿಂದ ಜಾಗ ಖರೀದಿಸಿದ್ರು ಪುಷ್ಪ. ಒಂದು ಲಕ್ಷ ಹತ್ತು ಸಾವಿರಕ್ಕೆ ಜಾಗವನ್ನ ಪಡೆದು ಮನೆ ನಿರ್ಮಾಣ ಮಾಡಿದ್ರು ಪುಷ್ಪ. ಜಾಗ ತಮ್ಮದೇ ಅಂತ ಏಕಾಏಕಿ ಬಂದು ಜೆಸಿಬಿಯನ್ನ ಬಳಸಿ ಮನೆಯನ್ನ ಕೆಡವಿದ್ದಾರೆ ಕಿಡಿಗೇಡಿಗಳು. ಮೋಹನ್ ಸಾಂಬ್ರೇಕರ್ ಎಂಬಾತ ಗೂಂಡಗಳನ್ನ ಬಳಸಿ ಮನೆ ಕೆಡವಿದ್ದಾರೆ ಅನ್ನುವಂತ ಆರೋಪ ಕೇಳ್ಬರ್ತಾ ಇದೆ. ಮನೆ ಕಳೆದುಕೊಂಡು ಸದ್ಯ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ ಕುಟುಂಬ. ಅನ್ಯಾಯದ ವಿರುದ್ಧ ಪೊಲೀಸರಿಗೆ ದೂರು ನೀಡೋಕೆ ಕುಟುಂಬಸ್ಥರು ಮುಂದಾಗಿದ್ದಾರೆ. ನೋಡಿ, ಪಾಪ ಕೆಲ್ಸಕ್ಕೆ ಅಂತ ಹೋಗಿದ್ದಾರೆ, ವಾಪಸ್ ಬರೋದ್ರೊಳಗೆ ಒಂದ್ ಮನೆನೇ ಇಲ್ಲ ಅಂತಂದ್ರೆ ಅವರಿಗೆ ಎಷ್ಟು ಆಘಾತ ಆಗಿರ್ಬೇಡ. ಈಗ ಒತ್ತುವರಿ ಆಗಿದ್ಯೋ ಅಥವಾ ಬೇರೆ ಮ ಬೇರೆಯವ್ರ ಜಾಗದಲ್ಲಿ ಮನೆ ಕಟ್ಕೊಂಡಿದ್ದಾರೋ ಅಂತಂದ್ರೆ ಅದಕ್ಕೆ ಕಾನೂನು ಇದೆ ಅಲ್ವಾ? ಅದಕ್ಕೆ ನೋಟಿಸ್ ಅಂತ ಕೊಡ್ಬೇಕು, ಇಂತಿಷ್ಟು ಸಮಯ ಅಂತ ಬೇಕು, ಕೋರ್ಟಲ್ಲಿ ಚರ್ಚೆ ಆಗ್ಬೇಕು, ಅದಾದ್ಮೇಲೆ ಅವ್ರು ಬೇರೆ ಕಡೆಗೆ ಹೋಗ್ಬೇಕು. ಇಲ್ಲಿ ಇದ್ಯಾವ್ದು ಆಗಿಲ್ಲ, ಏಕಾಏಕಿ ಬಂದಿರೋದು ನೆಲಸಮ ಮಾಡಿರೋದು. ನೀವು ಅಲ್ಲಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ ನೋಡಿ, ಅಲ್ಲಿ ಮನೆ ಇದ್ದಿದ್ದಂತ ಜಾಗ, ಮನೆಯನ್ನು ಯಾವ ರೀತಿಯಾಗಿ ನೆಲಸಮ ಮಾಡಿದ್ದಾರೆ ಅನ್ನೋದನ್ನ ನೋಡ್ತಾ ಇರ್ಬೋದು. ಇದು Belagavi ಯ ಗಣೇಶಪುರದ ಲಕ್ಷ್ಮೀ ಟೆಕ್ ನಲ್ಲಿ ನಡೆದಿರುವಂತ ಘಟನೆ ಇದು. ಪಾಪ ಅವ್ರು ಶಾಕಿಗೆ ಒಳಗಾಗ್ಬಿಟ್ಟಿದ್ದಾರೆ. ನಾರ್ಮಲ್ ಆಗಿ ಎಂದಿನಂತೆ ಕೆಲ್ಸಕ್ಕೆ ಹೋಗಿದ್ದಾರೆ, ಕೆಲಸ ಮುಗಿಸ್ಕೊಂಡು ವಾಪಸ್ ಬರೋಷ್ಟೊತ್ತಿಗೆ ಮನೆನೇ ಇಲ್ಲ. ಬೇಕು ಅಂತ ಮಾಡ್ಲಾಗಿದೆ, ರೌಡಿಸಂ ಮಾಡಿದ್ದಾರೆ, ರೌಡಿಗಳನ್ನ ಕರೆಸಿದ್ದಾರೆ. Belagavi ಯಲ್ಲಿ ಪೊಲೀಸ್ ಇಲಾಖೆ ಅನ್ನೋದು ಇಲ್ವಾ? ಅಥವಾ ಕಾನೂನು ಅನ್ನೋದನ್ನ ಮರ್ತು ಬಿಟ್ಟಿದ್ದಾರಾ? ಕಂಪ್ಲೇಂಟ್ ಕೊಡ್ಬೇಕಿತ್ತು, ಕಾನೂನು ಹೋರಾಟ ಮಾಡ್ಬೇಕಾಗಿತ್ತು, ನೋಟಿಸ್ ಕೊಡ್ಬೇಕಾಗಿತ್ತು, ಅದ್ಯಾವುದೂ ಇಲ್ಲ. ಏಕಾಏಕಿಯಾಗಿ ಒಂದು ಮನೆ ನೆಲಸಮ ಮಾಡೋದು ಅಂದ್ರೆ ಏನ್ ಅರ್ಥ?
ನೀವು ಓನರ? ನೀವು ಓನರ? ನೀವು
ए मोहन सांबरेकर बोलते, सांबरेकर.
सामरेकर उसकी माँ
सांबरेकर को लगाओ.
वो नीचे वाला लड़का सामरेकर.
उसका उसका बेटा.
माता ए वन
इधर इधर आया था सुबह, इधर आया था.
ಹೋದಡಿ ಮಗ.
ಮಾತಾಡ.
ಏನ್ ತಗೊಂಡಿ ನೀನು ಜಾಗ? ಏನ್ ತಗೊಂಡಿ ನೀನು?
ಅಣ್ಣ, ನಮ್ಮ
ಏ, ನಾನ್ ತಗೊಂಡ್ ಎಷ್ಟು ವರ್ಷ ಆಯ್ತು ಗೊತ್ತಾ?
ನಮ್ ಕಡೆ ಪೇಪರ್ ಐತಿ, ನಮ್ ಕಡೆ ಪೇಪರ್ ಐತಿ.
ನೈಂಟಿ ಏಟ್ ದಾಗ ತಗೊಂಡೇನಿ, ನೈಂಟಿ ಏಟ್ ದಾಗ ತಗೊಂಡೇನಿ.
तू आया था सुबह इन्हें.
ಏನ ರೊಕ್ಕ ಹೊಡೆದು ಹೊಟ್ಟೆ ಹೊಡೆದು ತಗೊಂಡೇನಿ. ಏನ ನಾ ಏನು ತನಕ ಅಲ್ಲ ಫ್ಯಾಷನಬಲ್ ಆಗಿಲ್ಲ. ಏನ ಒಂದೊಂದ್ ರೂಪಾಯಿ ಗೋಳೆ ಮಾಡ್ಬೇಕಂತ ರಾತ್ರಿ ಎಲ್ಲ ಸರ್ವತ್ತೋಗಿ.
ಕಟ್ಟಿಕೊಡು, ಈಗಿಂದೀಗ ಬೇಕು.
इथं ये नहीं क्या वो मेंबर है की
लक्ष्मी टेक में छोड़ के कितना खेले खेले गाँव में कितना लोग सब बद्दू वाले रहे,
पेपर तसला
ಪೇಪರ್ಸ್ ತೋರಿಸ್ರಲ್ಲ, ಉನ್ಕಾ ಪೇಪರ್ ದಿಖಾओ तो.
उसका वीडियो नहीं उसका.
भाई उसका पेपर लेके आओ अमरीकर का, हम दिखाते. उसका पेपर लेके आओ अमरीकर का, पूरा डिटेल्स लेके आओ.
उसका पेपर लगा दिखा तो.
ಈಗ ತ- ನೀವ್ ಒಂದ್ ಕೆಲಸ ಮಾಡ್ರಿ, ನೀವು ಸ್ಟೇಷನ್ ನಡ್ರಿ ಹೇಳ್ತಾನೆ.
स्टेशन का नहीं बा, हम
ಯಾಕೆ ಸ್ಟೇಷನ್ ಯಾಕೆ ಬರೋಲ್ರಿ?
ನೋಡಿ, ಕೆಲಸಕ್ಕೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಬರೋದ್ರೊಳಗೆ ಮನೆನೇ ನೆಲಸಮ ಆಗಿದೆ. ಇದು ಒತ್ತುವರಿ ಅಂತ ಆರೋಪಿಸಿ ಮನೆಯನ್ನ ಧ್ವಂಸ ಮಾಡಿರುವಂತದ್ದು. Belagavi ಯ ಗಣೇಶಪುರದ ಲಕ್ಷ್ಮೀ ಟೆಕ್ನಲ್ಲಿ ಒಂದು ಘಟನೆ ಸಂಭವಿಸಿದೆ. ಇದು ಪುಷ್ಪ ಗಂಗರಾಜ್ ಚಿಮರೋಲ್ ಎಂಬುವರಿಗೆ ಸೇರಿದಂತ ಮನೆ ಆಗಿದೆ. ನೋಡಿ, ಎರಡ್ ಸಾವಿರದ ಒಂದರಲ್ಲಿ ಕಲ್ಲಪ್ಪ ಕಾಂಬಳೆ ಅವರಿಂದ ಇವರು ಜಾಗವನ್ನ ಖರೀದಿಸಿ ಆ ನಂತರ ಮನೆಯನ್ನ ನಿರ್ಮಿಸಿರೋದು. ಒಂದು ಲಕ್ಷ ಹತ್ತು ಸಾವಿರಕ್ಕೆ ಜಾಗವನ್ನ ಪಡೆದಿದ್ರು. ಯಾವಾಗ? ಎರಡ್ ಸಾವಿರದ ಒಂದರಲ್ಲಿ. ಇಷ್ಟು ದಿನ ಅವರಲ್ಲಿ ಜೀವನ ಮಾಡ್ತಾ ಇದ್ರು, ಇಲ್ಲಿವರೆಗೂ ಯಾವುದೇ ಸಮಸ್ಯೆ ಇರ್ಲಿಲ್ಲ. ಅದೇ ಏಕಾಏಕಿ ಆಗಿ ಬಂದು ಇದು ನಮ್ಮನೆ ಅಂತ ಹೇಳಿ ನೆಲಸಮ ಮಾಡ್ತಾರೆ ಅಂತ ಅಂದ್ರೆ ಏನರ್ಥ? ಈಗ ಅವರದ್ದೇ ಮನೆ ಆಗಿದ್ರು ಕೂಡ ಯಾವುದೇ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ ಇಲ್ಲ, ಈಗ ಮೋಸ ಮಾಡಿ ಮನೆ ಕಟ್ಕೊಂಡಿದ್ದಾರೆ ಅಂತ ಆದ್ರೂನು ಕೂಡ ಅದಕ್ಕೊಂದು ರೀತಿ ನೀತಿ ಅನ್ನೋದಿರುತ್ತಲ್ವಾ, ಹೋರಾಟ ಅನ್ನೋದಿರುತ್ತಲ್ವಾ, ಕಾನೂನು ಅನ್ನೋದಿರುತ್ತಲ್ವಾ, ಅದ್ಯಾವ್ದೂನು ಇಲ್ಲ ಇಲ್ಲಿ. ಏಕಾಏಕಿಯಾಗಿ ಬರೋದು, ಜೆ ಸಿ ಬಿ ತರ್ಸ್ಕೊಂಡ್ ಬರೋದು, ರೌಡಿಗಳನ್ನ ಕರ್ಕೊಂಡ್ ಬರೋದು, ಹೆದರ್ಸೋದು, ಮನೆ ನೆಲಸಮ ಮಾಡೋದು ಅಂತಂದ್ರೆ ಏನ್ರಿ ಅರ್ಥ ಅದು? Belagavi ಯಲ್ಲಿ ಪೊಲೀಸರು ಹಾಗಿದ್ರೆ ಇಲ್ವಾ? ಕಾನೂನು ಅನ್ನೋದಿಲ್ವಾ? ಎಲ್ಲ ಕಡೆ ಇದ್ದ ಹಾಗೇನೆ ಇಲ್ಲೂ ಕೂಡ ನಾರ್ಮಲ್ ಆಗಿ ನೋಟಿಸ್ ಕೊಡ್ಬೇಕು, ಅಥವಾ ಈ ಮನೆ ನಮ್ದು ಅಂತ ಹೇಳೋದಕ್ಕೆ ಏನಾದ್ರೂ ಪ್ರೂಫ್ ಕೊಡ್ಬೇಕು, ಹೋರಾಟ ಮಾಡ್ಬೇಕು, ಇದ್ಯಾವ್ದು ಇಲ್ವಾ? ಎಲ್ರೂ ಇದೇ ತರ ಇದ್ ನಮ್ಮನೆ ಇದ್ ನಮ್ಮನೆ ಅಂತ ಹೋಗಿ ಹೋಗಿ ನೆಲಸಮ ಮಾಡೋದು, ಜೆ ಸಿ ಬಿ ಅನ್ನ ತರ್ಸೋದು, ಇದನ್ನೆಲ್ಲ ಮಾಡ್ತಾ ಇದ್ರೆ ಏನ್ ಏನಾಗುತ್ತೆ ಹಂಗಾದ್ರೆ ಸಮಾಜದಲ್ಲಿ? ಸೊ ನೋಡಿ, ಈಗ ಆ ಮಹಿಳೆ ಪಾಪ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ನನ್ನದೇ ಮನೆ ಅಂತ ಅವ್ರು ಹೇಳ್ತಾ ಇದ್ದಾರೆ, ಡಾಕ್ಯುಮೆಂಟ್ಸ್ ಇದೆ ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅನ್ನೋದು ತನಿಖೆಯ ನಂತರ ಗೊತ್ತಾಗುತ್ತೆ. ಈ ಕಂಪ್ಲೇಂಟ್ ಕೊಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ರೀತಿಯಾದಂತ ನ್ಯಾಯ ಬೇಕು ಅಂತ ಪೊಲೀಸ್ ಇಲಾಖೆಗೆ ಅವ್ರು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗ ಪಾಪ ಮನೆ ಇಲ್ಲ, ಎಲ್ ಹೋಗ್ತಾರೆ, ಎಲ್ ಜೀವನ ಮಾಡ್ತಾರೆ, ಇದ್ಯಾವ್ದ್ರ ಬಗ್ಗೆನೂ ಒಂದು ಐಡಿಯಾ ಅನ್ನೋದು ಕೂಡ ಇಲ್ಲ. ಇನ್ನು ಈ ಮನೆಯಲ್ಲಿ ಎಷ್ಟ್ ಜನ ಇದ್ರು, ಮನೆಯಲ್ಲಿ ಮಕ್ಳಿದ್ರ, ವಯಸ್ಸಾದವ್ರು ಇದ್ರ, ಎಷ್ಟು ವರ್ಷದಿಂದ ಇವ್ರು ಇಲ್ಲೇ ಜೀವನ ಮಾಡ್ತಾ ಇದ್ರು, ಇದಕ್ಕಿದ್ದ ಹಾಗೆ ಯಾರೋ ಒಬ್ರು ಬಂದ್ಬಿಟ್ಟಿದ್ ನಮ್ಮ ಮನೆ ಅಂತ ಹೇಳೋದಕ್ಕೆ ಕಾರಣ ಏನು? ಏನಾದ್ರೂ ವೈಯಕ್ತಿಕವಾಗಿ ದ್ವೇಷ ಅಥವಾ ವೈಯಕ್ತಿಕವಾಗಿ ಆ, ಇನ್ನೇನಾದ್ರೂ ಸಮಸ್ಯೆಗಳಿತ್ತ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಲಭ್ಯವಾಗಬೇಕಾಗಿದೆ.
ಸ್ಟೇಷನ್ದಾಗ ನೀವ್ ಯಾರ್
ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ದೆ ರೀ. ಅಲ್ಲಿ ಕೆಲ್ಸದಿಂತ್ರ ಅಲ್ಲಿ ನಮ್ಗೆ ಫೋನ್ ಬಂತ್ರಿ, ನಿಮ್ಮ ಮನೆ ಎಲ್ಲ ಕೆಡವಾತಾರಂತ. ಇಲ್ಲಿ ನೇಬರ್ಸ್ ಬಂದ ಫೋನ್ ಹಚ್ಚಿದ್ರಿ ನನಗೆ. ಅಲ್ಲಿಂತ್ರ ಹೊಡ್ಕೊತ್ ಬಡೋ ಮಟ್ಟ ನನ್ನ ಮನೆ ಎಲ್ಲ ಕೆಡವಿ ಸಾಮಾನೆಲ್ಲ ಹೊರಗೆ ಹಾಕಿದಾರ್ರಿ ಸರ್. ಇದು ಮನೆ ಜಾಗ ರೀ ತಗೊಂಡು ಇಪ್ಪತ್ತು ವರ್ಷ ಆತ್ರಿ ಸರ್. ಇದು ನಮ್ಮ ಆಯಿ ಜಾಗ ರೀ, ನಮ್ಮ ಮಮ್ಮಿದ್ ಮಮ್ಮಿ ಜಾಗ ರೀ. ಕೋರ್ಟ್ನಾಗ ಕೇಸು ನಡ್ಯತೈತಿ.
ಕಲ್ಲಪ್ಪ ಶೆಟ್ಟಪ್ಪ ಕಾಂಬ್ಳೆ ಅವ್ರ ತೀರ್ಕೊಂಡಾರ್ರಿ ಸರ್. ಅವ್ರು ಯಾವಾಗಿಂತ್ರ ತೀರ್ಕೊಂಡಾರ್ಲ ರೀ, ಇಲ್ಲಿ ಆಲ್ರೆಡಿ ಅವಾಗೂ ಶೆಡ್ ಹೊಡೆದಿದ್ರಿ. ನಾವು ಕೆಡವಿ ಮತ್ತೆಲ್ಲ ಶೆಡ್ ಬಡ್ಕೊಂಡ್ವಿ. ಇಪ್ಪತ್ನಾಲ್ಕು ತಾಸು ಗುಂಡುಗಳು ಬರ್ತಾರ, ಧಮಕಿ ಕೊಡ್ತಾರ. ಮೋಹನ್ ಸಾಂಬ್ರೇಕರ್ ಕಳಿಸ್ತಾನಂತಾರ, ಒಮ್ಮೊಮ್ಮೆ ಆ ರಾಜು ಮಾಳ್ಗಿ ಕಳಿಸ್ತಾನಂತಾರ್ರಿ. ನಮ್ಮ ಮನೆ ಬಾಜು ಕರ್ತಾನ್ರಿ ರಾಜು ಮಾಳ್ಗಿ ಅನ್ನವ್ರಿ. ಹಾ ಬರೇ ಬರೇ ಬಂದ್ ಕಬ್ಜೆ ಅವ್ ಸಾವ್ಕಾರ್ ಕರ್ದಾನ, ಸಾವ್ಕಾರ್ದೈತಿ ಸಾವ್ಕಾರ್ದೈತಿ ಅಂತ ಗುಂಡು ರಾಜು ಮೋಹನ್ ಸಾಂಬ್ರೇಕರ್ ಸಾವ್ಕಾರ್ ಇದಾನಂತ ಹೇಳ್ತಾರ್ರಿ ಸರ್.
ಯಾವ ಸಾವ್ಕಾರ?
ಮತ್ ಬಂದ ಎಲ್ಲಾ ಕೆಡಿ ಹೋಗಿದಾರ್ರಿ ಈಗ. ಹಾ ಮನ್ಯಾಗ ರೊಕ್ಕ ಇತ್ತ, ಸಾಮಾನೆಲ್ಲ ಇದ್ವ, ಗ್ಯಾಸ್ ಇದ್ವ, ಸಿಮೆ ಸಿಲಿಂಡರ್ ಇತ್ತು. ಹಾ ನಮ್ ಹುಡುಗರ್ ಯೂನಿಫಾರ್ಮ್, ಬುಕ್ಸ್ ಎಲ್ಲಾ ಐತ್ರಿ. ನನ್ನ ಹುಡುಗರ್ ನಾಳೆ ಅಂತ ಸಾಲಿಗೆ ಹೆಂಗ್ ಹೋಗ್ತಾರ್ರಿ ಸರ್? ಹಾ ಎಲ್ಲಾ ಸಾಮಾನೆಲ್ಲ ಕೆಡು ಹೋಗಿದಾರ್ರಿ.
ಅಣ್ಣ ಹೇಳಣ್ಣ.
ಹಾ ಪಲ್ಯ ಮಾರ್ಕೊಂಡ್ ತಿಂತೇವ್ರಿ ಸರ್ ನಾವ್ ಒಂದ್ ಒಪ್ಪತ್ರಿ.
ಹಾಂ ಅಣ್ಣ, ತಗೋತು ತಗೋ. ಎಲ್ಲಿದೆ
ಯಾವ ಕಾರಣ ಅಂತ ಗೊತ್ತಿಲ್ರಿ. ಬರೇ ಬರ್ತಾರ, ನಮ್ ಜಾಗ ಐತಿ, ಬಾಂಡ್ ಖರೀದಿ ಐತಿ ಅಂತ ಕಬ್ಜೆ ಮಾಡಕ್ ನೋಡತ್ತಾರ್ರಿ ಸರ್.
ಬೈಟ್ ತಗೋತ ತಗೋ.
ಬರೇ ಬರೇ ಬಂದ್ರಿ.
ಅಲ್ಲ, ಈಗ ಕೋರ್ಟ್ ಕೇಸ್ ಐತೆ ಅಂದ್ರಲ್ಲ, ಯಾರ್ಯಾರು ಕೋರ್ಟ್ ಕೇಸು, ಯಾಕೆ ಅದು ಕೋರ್ಟ್ ಕೇಸು?
ಕೋರ್ಟ್ ಕೇಸ್ ನಮ್ಮ ಮಮ್ಮಿಗ ಮತ್ತ ನಮ್ಮ ಮಾಮಾಗ ಐತ್ರಿ. ನಮ್ಮ ಮಾಮ ಹಾಕಿದಾನ್ರಿ ನಮ್ಮ ಮಮ್ಮಿ ಮ್ಯಾಗ್ರಿ.
ನಿಮ್ಮ ಅಮ್ಮ ನಿಮ್ಮ ಅಮ್ಮ ಅಂದ್ರೆ ಈ ಜಾಗ ಬೇಕಂತೇಳಿ
ಹಾ ಮಮ್ಮಿದ ನಮ್ಮ ಮಮ್ಮಿದ ಮಮ್ಮಿದ ಐತಂತ, ನಮ್ಮ ಮಮ್ಮಿದ ಪಾಲ್ ಐತಂತ ಅವ್ರು ಹಾಕಿದಾರ. ನಾ ಫಸ್ಟ್ ಹಾಕಿದ್ ನಮ್ಮ ಅಮ್ಮನ ರೀ,
ಯಾರು? ನಿಮ್ಮ ಅಮ್ಮನ ಹೆಸರೇನು?
ಜಯರಾಜ್ ಬಳ್ಳಾರಿ ಅಂತ್ರಿ.
ಹ್ಞೂ. ಈಗ ಅವ್ನ ಕುಮ್ಮ ನಿಮ್ಮ ಅಮ್ಮನ ಕುಮ್ಮಕ್ನಿಂದ ಇವೇನಾರ ಕೆಡವೇನ ಹಂಗಾರೆ ಮನೆ?
ಇಲ್ರಿ, ನಾ ನಮ್ಮ ಮಾಮ ಕೆಡವಿದಾನೋ ಇಲ್ಲೋ ನಮಗ್ ಗುರ್ತಿಲ್ರಿ ಸರ.
ಹ್ಞೂ ಹ್ಞೂ ಹ್ಞೂ
ನಮ್ಮ ನಮ್ ದೊಡ್ಡ ಮಾಮಗೂ ಕೆಲ್ಸ ಐತಿ, ನಮ್ ಸಣ್ಣ ಮಾಮಗೂ ಕೆಲ್ಸ ಐತಿ. ನಮ್ಮ ಮಮ್ಮಿಗೆ ಅವ್ರ ಏನೂ ಕೊಟ್ಟಿಲ್ರಿ.
ಹ್ಞೂ ಹ್ಞೂ
ನಮ್ಮ ಆಯಿ ತಿರ್ಕೊಳಕ್ ಮುಂದೆ ನಮ್ ಕಡೆನ ಇದ್ದಳ್ರಿ. ನಮ್ಮ ಆಯಿಗೆಲ್ಲ ನಾನಾ ಜೋಪಾನ ಮಾಡ್ತಿದ್ದೆ ರೀ ಸರ್.
ಹ್ಞೂ
ಸಣ್ಣ ಅವಾಗ ಹತ್ತು ವರ್ಷದಕ್ಕಿದ್ದೆ, ಹತ್ತು ವರ್ಷದಿಂದ ಹದಿನೈದು ವರ್ಷ ಮಟ್ಟ ನಾನಾ ಜೋಪಾನ ಮಾಡಿದೇನ್ರಿ ನಮ್ಮ ಆಯಿಗ್ರಿ.
ಹ್ಞೂ.
ಅದಕ್ಕಂತ ನಮ್ಮ ಆಯಿ ಎಲ್ಲಾ ನಂಗ್ ನಂಗ ನಮ್ಮ ಆಯಿ ಅಂದ್ರ ಭಾಳ ಇಷ್ಟ ರೀ.
ಏ ಆಯ್ತು ರೀ, ಈಗ ಪೊಲೀಸ್ ಕಂಪ್ಲೇಂಟ್ ಏನಾದ್ರು ಕೊಟ್ಟಿರಾ, ಏನು ಮಾಡಿ?
ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟು ಕೊಟ್ಟು ಬಂದೇವ್ರಿ ಸರ್. ಈ ಈ ಈಗಷ್ಟ ಗುಂಡುಗಳು ಬಂದಿಲ್ರಿ, ಇದಕ್ಕಿಂತ ಮುಂಚೆನೂ ಗುಂಡುಗಳು ಬಂದ ಧಮಕಿ ಅದು ಕೊಟ್ಟು ಹೋಗಿದಾರ.
ಹಾಂ. ಅಲ್ಲ, ಈಗ ಮನೆ ಕೆಡವ್ಯಾರಲ್ಲ, ಈಗ ಕಂಪ್ಲೇಂಟ್ ಈಗ ಮನೆ ಕೆಡವ್ಯಾರಲ್ಲ, ಈಗ ಕಂಪ್ಲೇಂಟ್ ಕೊಡ್ತೀರಾ ಇಲ್ಲ?
ಇದು ಕಟ್ಟೋತ್ ಮುಂದೆ ಬಂದ್ ಕೆಡು ಕೆಡು ಹೋಗಿದಾರ್ರಿ ಸರ್ ಅವ್ರು. ಈಗ ಕಂಪ್ಲೇಂಟ್ ಕೊಡ್ತೇವ್ರಿ, ಅವ್ರ ಮ್ಯಾಗ ಆಕ್ಷನ್ ಆಗ್ಬೇಕ್ರಿ ಸರ್.
ಹ್ಞೂ
ಮೋಹನ್ ಸಾಂಬ್ರೇಕರ, ರಾಜು ಮಳಗಿ ಇವ್ರ ಮ್ಯಾಗ ಆಕ್ಷನ್ ಆಗ್ಬೇಕ್ರಿ ಸರ್.
ಹ್ಞೂ. ನಿಮ್ಮ ಹೆಸರು?
ಸರ್ ಬೆಳಗ್ಗೆ ಕೆಲ್ಸಕ್ಕೆ.
ಸರ್ ಇವ ಮೋಹನ್ ಸಾಂಬ್ರೇಕರ್ ರೀ, ನಾವು ನಮ್ಮ ತಾಯಾರು ತೊಗೊಂಡಿದ್ದ ಜಾಗ ರೀ. ಈಗ ಇಪ್ಪತ್ನಾಲ್ಕು ವರ್ಷ ಆತು ರೀ. ಸಾರ್ಕೆ ಸಾರ್ಕೆ ಬಂದ್ರಿ ನಮ್ಮ ಮನೆ ಮುರಿಯೋದ, ಗುಡ್ಸ್ಲ ಮುರಿಯೋದು ರೀ. ನಮ್ಗೆ ಭಾಳ ಟಾರ್ಚರ್ ಕೊಡತ್ತಾನ ರೀ. ಒಂದು ಇಪ್ಪತ್ತು ಮೂವತ್ತು ಮಂದಿ ಗುಂಡ್ಗರ್ದಿ ಮಂದಿನ ಕಳಿಸ್ತಾನೆ ರೀ. ನಮ್ಮ ಮೇಲೆ ರಾತ್ರಿ ದಿವಸ ಎಲ್ಲ ಟಾರ್ಚರ್ ಮಾಡ್ಕೋತ್ರಿ. ಕಟ್ಟೋ ಕಟ್ಟೋ ಮನೆ ಎರಡು ಸಲ ಮುರಿದ್ರಿ. ಆದ್ರೂ ನಾ ಸಾಲ ಮಾಡ್ಕೇಸಿ ಮತ್ತು ನಮ್ಮ ಮಗಳ ಸಲುವಾಗಿ ನಾ ಕಟ್ಕೊಟ್ಟೇನಿ ರೀ. ಅದು ನಮ್ಮ ತಾಯಾರ ಜಾಗ ಐತೆ ಅಂತ ನಾ ಅದಕ್ಕೆ ಕಬ್ಜೆ ಮಾಡೀನಿ ರೀ. ಬೇರೆದವ್ರ ಜಾಗ ನಾ ತೊಗೊಂಡಿಲ್ಲ ರೀ ಸರ. ಇವ್ ನಮ್ಮ ಜಾಗ ಐತಿ ನಮ್ಮ ಜಾಗ ಐತೆ ಅಂತ ಬರ್ತಾನೆ ರೀ. ನಾ ಯಾರ ಕಡೆ ಮೋಹನ್ ಸಾಂಬ್ರೇಕರ್ ನನ್ಗೆ ಪರಿಚಯ ಇಲ್ಲ, ಏನಿಲ್ಲ ರೀ. ಅವ ಈಗೀಗ ಅವ ಮಹೇಂದ್ರ ಮಾಳಿಗೆ ಯಾವ ತೊಗೊಂಡು ಬಂದಾನ್ರಿ. ಅವಾಗಿಂದ ಇಲ್ಲಿ ಲಕ್ಷ್ಮೀ ತೆಗ್ದಾಗ ಗುಂಡುಗರ್ದಿತ್ತನ ನಡ್ಸ್ಯಾನ್ರಿ. ಹೊರ್ಗಿನ ಮಂದಿ ಎಲ್ಲ ಬಂದ್ರಿ ನಮ್ಗೆ ದಾದಾಗಿರಿ ಮಾಡೋದು, ಗುಂಡಸ್ತನ ಮಾಡೋದು, ನಮ್ಮ ಜೀವ ಕಟ್ಟು ಉಳ್ಸಂಗಿಲ್ಲ.
ನೀವು ತೊಗೊಂಡಿದ್ರ ಜಾಗ, ನಿಮ್ಮ ತಾಯಿ ತೊಗೊಂಡಿದ್ರ?
ನಮ್ಮ ತಾಯಾರು ತೊಗೊಂಡಿದ್ರಿ ಜಾಗ.
ಯಾವಾಗ?
ಎರಡು ಸಾವಿರದ ಒಂದರಾಗ ರೀ ನಮ್ಮ ತಾಯಾರು ರೊಕ್ಕನೂ ಕೊಟ್ಟಾರ್ರಿ.
ಎಷ್ಟು ಲಕ್ಷ ರೂಪಾಯಿ ಯಾರ ಕಡೆಯಿಂದ ತೊಗೊಂಡಿದ್ರು?
ಅಜ್ಜ ಕಲ್ಲಪ್ಪ ಕಲ್ಲಪ್ಪ ಶೆಟ್ಟಪ್ಪ ಕಾಂಬ್ಳೆ ಕಡೆ ರೀ. ಆಮೇಲೆ ನಮ್ಮ ತಾಯಾರ ತಿರ್ಕೊಂಡ್ರಿ.
ಎಷ್ಟು ಲಕ್ಷ ಕೊಟ್ಟು ತೊಗೊಂಡಿದ್ರು ಅವಾಗ?
ಅವಾಗ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿಗೆ ತೊಗೊಂಡಿರಿ.
ಹ್ಞೂ
ನಲ್ವತ್ತು ಸಾವಿರ ರೂಪಾಯಿ ಮೇಲೆ ರೀ ನಮ್ಮ ತಾಯಾರ್ಗೆ ಸ್ವಲ್ಪ ರೊಕ್ಕ ಕೊಟ್ಟು ಕೊಡೋಕ್ಕಾಗ್ಲಿಲ್ಲ ರೀ.
ಹ್ಞೂ
ಆಮೇಲೆ ಅಜ್ಜ ರೇಟ್ ಏರ್ಸಿದ್ರಿ, ನಾ ಜಾಗ ಜಾಸ್ತಿ ಕೊಡ್ತೇನೆ, ಮತ್ತು ಅಲ್ಲಿ ಇನ್ನೊಂದು ರಂಗಾಡ ಕಡೆ ತೆಗೆದ ಕೇಶ ನಾ ಈಚೆ ಕಡೆ ಕೊಡ್ತೇನೆ, ಮತ್ತು ಈಚೆ ಕಡೆ ಜಾಗ ಚಲೋ ಐತೆ, ದೀಡ್ ಗುಂಟ ಮೇಲೆ ಐತೆ, ಅದಕ್ಕೆ ಜಾಗ ರೊಕ್ಕ ಜಾಸ್ತಿ ಆಗ್ತವ ನಾನು.
ಹ್ಞೂ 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 ಹ್ಞೂ
ನಮ್ಮ ತಾಯಾರು ಏನಂದ್ರೆ ನನ್ನ ಶುಗರ್ ಐತೆ, ನನಗೂ ನೋಡೋರು ಯಾರಿಲ್ಲ, ನನ್ನ ಮೊಮ್ಮಗಳು ನನಗೆ ಇಂಜೆಕ್ಷನ್ ಕೊಡ್ತಾರೆ, ಇನ್ಸುಲಿನ್ ಕೊಡ್ತಾರೆ, ಅದ್ರ ಸಲುವಾಗಿ ನಾನು ಇಲ್ಲೇ ನನ್ನ ಮಗಳ ಕಡೆನೇ ಇರ್ತೇನೆ ಅಜ್ಜ, ಮತ್ತು ನೀ ಸ್ವಲ್ಪ ರೊಕ್ಕ ತೊಗೊಂಡೆ ನನಗೆ ಜಾಗ ಕೊಡಂದ್ರೆ ಕೊಟ್ರಿ ಅಜ್ಜ.
ಹ್ಞೂ ಹ್ಞೂ
ಕೊ ಇಲ್ರಿ ಸರ್.
ಎಷ್ಟು ತೊಗೊಂಡು ನಲ್ವತ್ತು ಸಾವಿರಕ್ಕೆ ಮುಗೀತು? ಹ್ಞೂ
ಆಮೇಲೆ ಅವ ಅಜ್ಜ ರೀ ನಲ್ವತ್ತು ಸಾವಿರ ರೂಪಾಯಿ ತೊಗೊಂಡಿದ್ದರೆ.
ಹ್ಞೂ
ಆಮೇಲೆ ನನ್ನ ಕಡೆ ಮತ್ತೆ ರೊಕ್ಕ ಜಾಸ್ತಿ ಕೇಳಿದ್ರಿ.
ನಿಮ್ಮ ಕಡೆ ಎಷ್ಟು ತೊಗೊಂಡಿದ್ರು?
ನನ್ನ ಕಡೆ ರೀ ಎಪ್ಪತ್ತು ಸಾವಿರ ರೂಪಾಯಿ ಮತ್ತೆ ಎಕ್ಸ್ಟ್ರಾ ತೊಗೊಂಡ್ರಿ.
ಒಂದು ಹತ್ತು.
ಹಾಂ, ಒಂದು ಹತ್ತು ತೊಗೊಂಡ್ರಿ.
ಹ್ಞೂ
ಆ ಮಾತು ಮಾತಿಗೆ ನಿನಗೆ ಜಾಗ ಜಾಸ್ತಿ ಕೊಟ್ಟೇನೆ, ನೀ ಇಷ್ಟು ರೊಕ್ಕ ನನ್ಗೆ ಕೊಡ್ಬೇಕಾ, ಮತ್ತು ಬಾಂಡ್ ಇಷ್ಟಕ್ಕೆ ಬರ್ದಿಲ್ಲ ಅಜ್ಜ ಅಂದರೆ, ಇಲ್ಲ ತಗೋ, ನಾ ಎಷ್ಟು ಒಂದು ರೂಪಾಯಿ ಬರ್ದ್ರೇನೋ ಅದು ನಿಮ್ಮ ತಾಯಾರ ಜಾಗ ನಿಮ್ಗೆ ಆಗ್ತೈತೆ, ಮತ್ತು ನಾ ಇಪ್ಪತ್ತು ಸಾವಿರ ಕೊಟ್ರೇನೋ ನಿಮ್ಗೆ ಆಗ್ತೈತೆ.
ಹ್ಞೂ ಹ್ಞೂ
ನಮ್ಮ ತಾಯಾರು ತಿರ್ಕೋರನ ರೀ.
ಈಗ ಅವರು ಜಾಗ ಕೊಟ್ಟವ್ರ ಕಡೆಯಿಂದ ಏನು ಕಿರಿಕಿರಿ ಇಲ್ಲ ನಿಮ್ಗೆ?
ನಮ್ಗೆ ಜಾಗ ಕೊಟ್ಟವ್ರ ಕಡೆ ಯಾರ ಕಡೆಯಿಂದನೂ ಕಿರಿಕಿಲ್ರಿ ಸರ್.
ಹಾಂ, ಮತ್ತು ಇವು ಇವು ಸಾಂಬ್ರೇಕರ್ ಯಾಕೆ ನಿಮ್ಗೆ ಸಮಸ್ಯೆ ಮಾಡತ್ತೀನಿ?
ಇವ್ ಇವ್ ನಡಬಾರಿ ರೀ ಮೋಹನ್ ಸಾಂಬ್ರೇಕರ ಯಾರ ಕಡೆ ಜಾಗ ಖರೀದಿ ಮಾಡ್ಯಾನ ಗೊತ್ತಿಲ್ರಿ.
ಹಾಂ
ಅವ್ನು ಫೋರ್ಜರಿ ಪೇಪರ್ ತಂದು ತಂದು ತೋರಿಸ್ತಾನೆ ರೀ.
ಹ್ಞೂ ಹ್ಞೂ
ನಮ್ಮ ಕೋರ್ಟ್ ಕೇಸ್ ಆಗೈತಿ, ಕೋರ್ಟ್ ಕಡೆಯಿಂದ ನಮ್ಗೆ ಇದು ಸಿಕ್ಕೈತಿ, ಪ್ರೂಫ್ ಸಿಕ್ಕೈತಿ, ನಾವು ಕಟ್ಟಾರ, ನಾವು ಖರೀದಿ ಮಾಡಿದ್ದೇವೆ ಹದಿನೈದು ಲಕ್ಷಕ್ಕೆ ಇಪ್ಪತ್ತು ಲಕ್ಷಕ್ಕೆ ಅಂತಂದ್ರಿ ಸರ್.
ಹ್ಞೂ ಈಗ ಮನೆ ಕೆಡೋ ಮುಂದೆ ಯಾರು ಪೊಲೀಸರು ಗಿಲೀಸರು ಯಾರು ಬಂದಿದ್ರ?
ಯಾರು ಬಂದಿಲ್ರಿ ಸರ್, ಯಾರಿಗೂ ಹೇಳಿಲ್ರಿ.
ಹ್ಞೂ
ಅವ್ರು ನಾಟ್ ಇನ್ಫಾರ್ಮೇಷನ್ದಿಂದ ಅವರು ಕೆಡಿ ಹೋಗ್ಯಾರ್ರಿ ಸರ್.
ಹ್ಞೂ ಹ್ಞೂ ಎಷ್ಟು ಮಂದಿ ಬಂದಿದ್ರು?
ಹೇಳಿ ಹತ್ತು ಮಂದಿ ಹುಡುಗರು ಇದ್ರಿ, ಎಲ್ಲ ದನಕಟ್ಟು ಹುಡುಗರು ಅವು.
ಹ್ಞೂ ಏನೇನು ಏನೇನು ತೊಗೊಂಬಂದ್ರಿ ಕೆಡವಾಕ?
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಕೆಲ್ಸಕ್ಕೆ ಹೋಗಿ ಮಧ್ಯಾಹ್ನ ಬರೋದ್ರೊಳಗೆ ಒಂದ್ ಮನೆನೇ ಇಲ್ಲ ಅಂತ ಅಂದ್ರೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಆಗತ್ತೆ. ಸೊ ಅವ್ರು ಮಾತಾಡೋದನ್ನ ಕೇಳಿಸ್ಕೊಳ್ತಾ ಇದ್ದೆ, ಆ, ಕಾನೂನು ಹೋರಾಟ ಮಾಡ್ತಾ ಇದ್ದೀವಿ ಅನ್ನೋದನ್ನ ಕೂಡ ಹೇಳಿದ್ರು, ಕೋರ್ಟ್ನಲ್ಲಿ ಇದೆ ಅಂತ ಹೇಳಿದ್ರು. ಅಂದ್ರೆ ಇದು ಮೊದಲಿನಿಂದಲೂ ಸಮಸ್ಯೆ ಇರುವಂತ ಜಾಗನ ಅಥವಾ ಈಗ ಬೇಕು ಬೇಕು ಅಂತ ಒಮ್ಮೆಲೆ ಟಾರ್ಗೆಟ್ ಮಾಡಿರೋದ, ಇವ್ರಿಗೆ ನೋಟಿಸ್ ಕೊಟ್ಟಿರೋದು, ಮನೆ ಖಾಲಿ ಮಾಡಿ ಅಂತ ಹೇಳಿರೋದು, ಇದೇನಾದ್ರು ಆಗಿದೆಯಾ ಅಥವಾ ಇಲ್ವಾ?
ನೀತಿ ಏನು Belagavi ಯ ಲಕ್ಷ್ಮೀ ಟೆಕ್ ನಲ್ಲಿ ಒಂದು ಪುಷ್ಪ ಅನ್ನುವಂತ ಕುಟುಂಬ ಏನಿದೆ, ಕುಟುಂಬ ಇಲ್ಲಿ ವಾಸ ಇರ್ತಿತ್ತು. ಅಂದ್ರೆ ಇವ್ರು ಪುಷ್ಪ ಅವರ ತಾಯಿ ಒಂದು ಎರಡ್ ಸಾವಿರದ ಒಂದರಲ್ಲಿ ಒಂದು ಜಮೀನನ್ನ ಖರೀದಿ ಮಾಡಿದ್ರು. ಆ ಏನು ಕಾಂಬಳೆ ಅನ್ನುವಂತ ಒಬ್ಬ ಏನು ವ್ಯಕ್ತಿಯಿಂದ ಈ ಒಂದು ಜಮೀನನ್ನ ಖರೀದಿ ಮಾಡಿದ್ರು. ಆದ್ರೆ ಈಗ ಆ ಜಮೀನನ್ನ ಬೇರೆದವರು ಕಬ್ಜಾ ಹೊಡೆದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಹೀಗಾಗಿ ಆ ಏನು ಕಟ್ಟಿದಂತ ಮನೆಯನ್ನೇ ಜೆ ಸಿ ಬಿ ಮೂಲಕ ಬೀಳಿಸಿ ಆ ಒಂದು ಸಂಪೂರ್ಣ ನೆಲಸಮ ಮಾಡಿ ಕಿಡಿಗೇಡಿಗಳು ಪರಾರಿಯಾಗಿರ್ತಕ್ಕಂಥದ್ದು. ಇದ್ರ ಹಿಂದೆ ಏನಂದ್ರೆ ಮೋಹನ್ ಸಾಂಬ್ರೇಕರ್ ಸೇರಿದಂತೆ ಮಾಳಿಗೆ ಅನ್ನುವಂಥದ್ದು ಇಬ್ಬರು ಇಬ್ಬರು ಜನ ಇದ್ದಾರೆ. ಅವರಿಬ್ಬರು ಕೂಡ ಗುಂಡಾಗಳನ್ನ ಕಳಿಸಿ ಪದೇ ಪದೇ ನಮ್ಗೆ ಈ ರೀತಿ ಕಿರುಕುಳ ಕೊಡ್ತಾ ಇದ್ದಾರೆ. ಕಳೆದ ಹಲವು ವರ್ಷಗಳಿಂದ ಈ ರೀತಿ ಈ ಜಾಗ ವಿಚಾರವಾಗಿ ಕೂಡ ನಾವು ಪೊಲೀಸ್ ಠಾಣೆ ಆಗಿರ್ಬೋದು, ಕಾನೂನು ಹೋರಾಟ ಮಾಡ್ತಾ ಇದೀವಿ ಅನ್ನೋಂಥ ಮಾತನ್ನು ಕುಟುಂಬ ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ಇಲ್ಲಿ ವಾಸ್ತವವಾಗಿ ಸ್ಥಳ ಅವ್ರದ್ದು ಇಲ್ವೋ ಅನ್ನೋದು ಕೂಡ ಅದು ಏನು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡುವಂತ ಕೆಲಸವನ್ನ ಕಂದಾಯ ಇಲಾಖೆ ಅಧಿಕಾರಿಗಳು ಮಾಡ್ಬೇಕಾಗತ್ತೆ. ಹಾಗೆ ಹಾಗೆ ಒಂದ್ ವೇಳೆ ಜಾಗ ಅವ್ರು ಇಲ್ಲದಿದ್ರು ಕೂಡ ಅದನ್ನ ತೆರವುಗೊಳಿಸುವಂತ ಒಂದು ಪದ್ಧತಿ ಏನಿದೆ, ಪದ್ಧತಿ ಕೂಡ ಬೇರೆ ರೀತಿ ಇರುತ್ತೆ. ಅದು ಈ ರೀತಿ ಏಕಾಏಕಿ ಜೆ ಸಿ ಬಿ ಅಂತ ಹೇಳ್ಕೊಂಡು ಬಂದು ಅವ್ರ ಮನೇಲಿ ಇಲ್ಲದೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಮನೆಯನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿ ಹೋಗಿರ್ತಕ್ಕಂಥ ಘಟನೆ ಏನಿದೆ, ಎಲ್ಲೋ ಒಂದ್ ಕಡೆ ಇದು ಅಮಾನವೀಯ ಕೃತ್ಯ ಮತ್ತು ಗುಂಡಾಗಳು ಯಾವ ರೀತಿ ಗುಂಡಾಗಿರಿ ಗುಂಡಾ ಪ್ರವೃತ್ತಿಯನ್ನ ಇಲ್ಲಿ ಮೆರೆದಿದ್ದಾರೆ ಅನ್ನೋ ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗುತ್ತೆ. ಈಗ ಸದ್ಯ ಈಗ ಈ ಪ್ರಕರಣ Belagavi ಕ್ಯಾಂಪ್ ಪೊಲೀಸ್ ಠಾಣೆ ಮೆಟ್ಲೆ ಇರತಕ್ಕಂಥದ್ದು. ಪೊಲೀಸರು ಈಗ ಪ್ರಕರಣ ದಾಖಲಿಸಿಕೊಂಡು ಈಗ ಆ ಏನು ಈ ಒಂದು ಕುಟುಂಬಸ್ಥಿನ ಆರೋಪ ಮಾಡ್ತಾ ಇದ್ದಾರೆ ಮೋಹನ್ ಸಾಂಬ್ರೇಕರ್ ಮತ್ತು ಮಾಳ್ಗಿ ಅನ್ನುವಂಥ ಅವರಿಬ್ಬರನ್ನು ಕರೆಸಿ ವಿಚಾರಣೆ ನಡೆಸಿದಾಗ ಮಾತ್ರ ಈ ಒಂದು ಪ್ರಕರಣದ ಸತ್ಯಾಸತ್ಯತೆ ಗೊತ್ತಾಗ್ಲಿದೆ. ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.